ತುಕಾಲಿ ಸಂತೋಷ್ ನಿಜಕ್ಕೂ ಹೇಗೆ, ತನೀಶಾ ಆಗಿರ್ಬೋದು, ಸಿರಿ ಮೇಡಮ್ ಆಗಿರ್ಬೋದು, ಇವ್ರುಗಳ ಬಗ್ಗೆ ಮತ್ತೆ ಕಾರ್ತಿಕ್ ಬಗ್ಗೆ ಹೇಳೋದಾದ್ರೆ ಇಷ್ಟು ಜನ ಬಗ್ಗೆ ನಿಮ್ಮ ಅಭಿಪ್ರಾಯ?
ಈ ತುಕಾಲಿ ಸಂತೋಷ್ ಶಾರ್ಟಾಗಿ ಹೇಳೋದಾದರೆ ಒಂದು ಅಮೇಝಿಂಗ್ ಎಂಟರ್ಟೈನರ್ ಅವರು. ಫಸ್ಟ್ಗೆ ಅಂದರೆ ನಾನು ನೋಡಿದಂಥ ಸೂಪರ್ ಕಾಮಿಡಿಯನ್ ಈ ಕನ್ನಡ ಇದರಲ್ಲೇ ನೋಡಿದಂಥ ಟೆಲಿವಿಷನ್ ಆಗಲಿ ಇಲ್ಲಿ ನೋಡಿದಂಥ ನನಗೆ ಬ ಫೇಸ್ ಟು ಫೇಸ್ ನೋಡಿದಂಥ ಕಾಮಿಡಿಯನಲ್ಲಿ ತುಂಬ ಇಷ್ಟ ಆದಂಥ ಒಂದು ವ್ಯಕ್ತಿ ಅಂತಲೇ ಹೇಳ್ಬೋದು. ಕಾಮಿಡಿ ಸೆನ್ಸಲ್ಲಿ ಏನು ಸಿಚುವೇಶನ್ ಇದ್ರೂ, ಏನೇ ಒಂದು ಟಾಸ್ಕ್ ಬಂದ್ರೂ ಅದನ್ನ ಕಾಮಿಡಿ ರೂಪದಲ್ಲಿ ಅದನ್ನು ಟರ್ನ್ ಮಾಡೋದ್ರಲ್ಲಿ ಅವ್ರು ಎತ್ತಿದ ಕೈ ಅಂತಲೇ ಹೇಳ್ಬೋದು. ಸೊ ಟ್ಯಾಲೆಂಟು, ಅವರ ಒಂದು ಓವರ್ ಆಲ್ ಕಾಮಿಡಿ ಸ್ಕಿಲ್ಗೆ ನನ್ನ ಒಂದು ಲೈಕ್ ಸೆಲ್ಯೂಟ್. ಬಟ್ ಅದರ್ವೈಸ್ ಅವರು ಆ್ಯಸ್ ಅ ಪರ್ಸನ್ ಅವರು ತುಂಬಾ like very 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 selfish. Selfish ಅಂದರೆ ಹೆಲ್ದಿಲಿ ಸೆಲ್ಫಿಶ್ ಅಂತಲೇ ಹೇಳ್ಬೋದು. ಊಟ ಅಂತ ಬಂದರೆ ಯಾ ಫಸ್ಟೇ ಹೋಗ್ಬಿಟ್ಟು ಎಲ್ಲ ತಟ್ಟೆಯಲ್ಲಿ ಎಲ್ಲ ತೆಗೆದ್ಬಿಟ್ಟು ನನಗೆ ಎಷ್ಟು ಬೇಕೋ ಅದನ್ನು ತೆಗೆದು ಬಿಡ್ತಾರೆ. ಮತ್ತು ನನ್ನ ಪ್ಲೇಟಲ್ಲಿ ಇದ್ರೂ ಅದನ್ನು ಸ್ವಲ್ಪ ಏ ಕೊಡೋ ಅಂತ ಅಲ್ಲಿ ಅದನ್ನು ತೆಗೆದು ತೆಗಿತಾರೆ. ತಿಂಡಿ ಪೋತ ಅಂತ ಅಂದರೆ ಫ ನಂಬರ್ ಒನ್ ಅವರೇ ಬರೋದು. ಪ್ಲಸ್ ಗೇಮ್ ಅಂತ ಬಂದಾಗ ಎಲ್ಲಿ ಹೊಡಿಬೇಕು, ಅವ್ರಿಗೆ ಏನಾದರೂ ನೆಗೆಟಿವ್ ಬಂದರೆ ಫಸ್ಟಿಗೆ ಓಡಿಬಿಟ್ಟು ಅದನ್ನು ಯಾರು ಹೇಳಿದ್ದು ನಾನು ಈ ಥರ ಅಂತ ಅದನ್ನ ಪಾಯಿಂಟ್ ಔಟ್ ಮಾಡ್ತಾರೆ. ಮುಂಚೆಲ್ಲ ಮಾಡಿ ಮುಂಚೆ ಮಾಡ್ತಿಲ್ಲ ಅಂತ I think ಅದೇ ಅವರು ಮಾಡಿ ಮಾಡ್ತಾ ಇರಲಿಲ್ಲ. ಬಟ್ ಈಗ ನಾನು ಹೋದ ನಂತರ ಅವರು ಹೇಳ್ತಾ ಇದ್ದಾರೆ ನಾನು ಏನೂ ಹೇಳ್ತಾ ಇಲ್ಲ ಅಂತ, ಸುಮ್ಮನೆ ಏನು ಎಲ್ಲರೂ ನನ್ನ ಟಾರ್ಗೆಟ್ ಮಾಡ್ತಾಯಿದ್ರು. ಈಗ ಏನು ಟಾರ್ಗೆಟ್ ಅಂದರೆ ಟಾರ್ಗೆಟೇ, ಎನಿಮಿ ಅಂದರೆ ಎನಿಮಿ. ನನಗೆ ಯಾರನ್ನೂ ಕೇರ್ ಮಾಡಲ್ಲ. ನಾನು ಬಂದಿದ್ದು ಆ್ಯಸ್ ಅ ಕಂಟೆಸ್ಟೆಂಟ್ ಅಂತ. ಸೊ ತುಂಬ ಶ್ರೂಡ್ ಕ್ಯಾರೆಕ್ಟರ್ ಅವರು. So Tukali Santhosh is playing well ಅಂತ ಹೇಳ್ಬೋದು. Siri ma'am very calm demeanour ಅವ್ರದ್ದು, ಒಂದು ಸಾಫ್ಟ್ ಕ್ಯಾರೆಕ್ಟರ್, ಅದು ಎಲ್ಲನೂ okay. But end of the day ಅವರು ಗೇಮ್ ಅಂತ ಬಂದಾಗ ಅವರಿಗೆ, ಟಾಸ್ಕ್ ಅಂತ ಬಂದಾಗ ಅವರಿಗೆ ತುಂಬಾ ಸ್ವಲ್ಪ ಕಷ್ಟ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗತ್ತೆ. ಅವರ ಒಂದು ಬಾಡಿ ಲ್ಯಾಂಗ್ವೇಜಲ್ಲಿ ಅದು ಗೊತ್ತಾಗತ್ತೆ. ಅವ್ರು ಅವ್ರು ಹೇಳಲ್ಲ, ನನ್ನ ಬಾಡಿ ಲ್ಯಾಂಗ್ವೇಜ್ ಸ್ವಲ್ಪ ರೀಡ್ ಮಾಡೋದ್ರಿಂದ ನನಗೆ ಅನ್ ಅನಿಸತ್ತೆ ಅವರಿಗೆ ಈ ಟಾಸ್ಕ್ ಎಲ್ಲ ಬಂದಾಗ ಹೆಂಗಾದ್ರೂ ನಾವು ಒಂದು ಟಾಸ್ಕ್ ಒಂದು ಮುಗಿದು ಬಿಡಲಿ ಅನ್ನೋ ಒಂದು ಇದಿರತ್ತೆ ಅವ್ರದ್ದು. ಸೊ ಪ್ಲಸ್ ಅವ್ರಿಗೆ ಫಿನಾಲೆ ಫೈನಲ್ವರೆಗೆ ಬರಬೇಕು ಅನ್ನೋ ಒಂದು ಆ ಥರ ಏನು ಆ ರೋಷ ಹಠ ಏನಿಲ್ಲ. ಬಟ್ ಅಟ್ಲೀಸ್ಟ್ ಒಂದು ನಾನು ಎಷ್ಟು ದಿನ ಇದ್ದೀನಿ ಅಷ್ಟು ಚೆನ್ನಾಗಿರ್ಬೇಕು ಅನ್ನೋ ಒಂದು ಒಂದು ಆ್ಯಟಿಟ್ಯೂಡ್. ಸೊ ಅದು ಅವರಿಗೆ ಹೆಲ್ಪ್ ಆಗ್ತಾ ಇದೆ ಆ್ಯಕ್ಚುಲಿ. ಅವ್ರು ಕಾನ್ಸ್ಟೆಂಟಾಗಿ ಆಡ್ತಾ ಇದ್ದಾರೆ, ಚೆನ್ನಾಗಿ ಹೋಗ್ತಾ ಇದೆ. ಪ್ಲಸ್ಸು ತನೀಶಾ ಎಗೇನ್ ತುಂಬಾ ಸ್ಮಾರ್ಟ್ ಕ್ಯಾರೆಕ್ಟರ್. ತನೀಶಾ ನಾನು ನೋಡಿದಂಥ ಎಗೇನ್ ಮನೆಯಲ್ಲಿ ಆಟ ಆಡೋದಾಗಲಿ ಅಥವಾ ರಿಲೇಷನ್ಶಿಪ್ನ ಎಲ್ಲಿ ಬಿಲ್ಡ್ ಮಾಡಬೇಕು, ಯಾರ ಹತ್ರ ಬಿಲ್ಡ್ ಮಾಡಬೇಕು, ಯಾರ ಹತ್ರ ಎಲ್ಲಿ ವಾಯ್ಸ್ ಔಟ್ ಮಾಡಬೇಕು ಮತ್ತು ಅದನ್ನ ಹೆಂಗೆ ಪ್ಯಾಚ್ ಅಪ್ ಮಾಡಬೇಕು, ಇದೆಲ್ಲ ಅಮೇಝಿಂಗ್ಲಿ ಕಲ್ತ್ಕೊಂಡು ಬಂದಂಥ ವ್ಯಕ್ತಿ ಅಂದರೆ ತನೀಶಾ. ಸೊ ನೀವು ಅವ್ರ ಹತ್ರ ಫೈಟ್ ಮಾಡಿದ್ರೂ ಅದನ್ನು ಅಲ್ಲಿ ಸ್ಟ್ಯಾಂಡ್ ಮಾಡಿ ಇನ್ನೊಂದು ಸಲ ಅದನ್ನ ಬಂದುಬಿಟ್ಟು ಅದನ್ನ ಅದಕ್ಕೆ ಕ್ಲಾರಿಫಿಕೇಷನ್ ಕೂಡ ಕೊಡ್ತಾರೆ, ಅದನ್ನ ಸರಿ ಮಾಡ್ತಾರೆ. ಪ್ಲಸ್ ಗೇಮ್ ಅಂತ ಬಂದಾಗ ಸ್ಟ್ರಾಟಜಿನೂ ಕೂಡ ಚೆನ್ನಾಗಿ ಯೂಸ್ ಮಾಡ್ತಾರೆ. ಸೊ ತನಿಷಾ, ಅದಕ್ಕೆ ಹೇಳಿದೆ ನಾನು ಫಿನಾಲೆ ಇದರಲ್ಲಿ ತನಿಷಾನೂ ಕೂಡ ಬರ್ಬೋದು ಅಂತ, because she's a strong contestant. ಇನ್ನೊಂದು ಯಾರು ಹೇಳಿದ್ರೆ ಕಾರ್ತಿಕ್. ಕಾರ್ತಿಕ್ ಆ್ಯಕ್ಚುಲಿ ಒಂದು ನಿಗೂಢ, ಒಂದು ನನಗೆ ಅಲ್ಲಿ ಅನಿಸಿದಂದರೆ ಒಂದು ನಿಗೂಢ ರಹಸ್ಯ ಥರ ಒಂದು ಕ್ಯಾರೆಕ್ಟರ್, ವ್ಯಕ್ತಿತ್ವ. ಸೊ ನನ್ನ ಹತ್ರ ಫಸ್ಟಿಗೆ ಅವರು ಚೆನ್ನಾಗೇ ಇರ್ತಾರೆ, ಬಟ್ ಎಲ್ಲಿ ನನಗೆ ಲೈಕ್ ನಾನು ಒಂದು ಏನೋ ಒಂದು ಸ್ವಲ್ಪ ಮುಂದೆ ಹೋಗ್ತೀನಿ ಅನ್ನೋ ಒಂದು ನನಗೊಂದು ಏನೋ ಒಂದು ಇದು ಸಿಗತ್ತೆ ಅಂತಂದರೆ ಅಲ್ಲಿ ಗ್ಯಾರಂಟಿ ಬಂದು ಎಳಿಯೋಕ್ಕೆ ಟ್ರೈ ಮಾಡ್ತಾರೆ. ಸೊ ಫಿಯರ್ಸ್ ಕಾಂಪಿಟೇಟರ್ ಅಂತಲೇ ಹೇಳ್ಬೋದು. ಅವ್ರಿಗೆಲ್ಲ ಗೊತ್ತಾಗ್ತಾ ಇರತ್ತೆ ಯಾರಿಗೆ ಒಂದು ಪಾಯಿಂಟ್ ಇವಾಗ ಜಾಸ್ತಿ ಹೋಗ್ತಾ ಇದೆ ಅಂದರೆ ಗೇಮಲ್ಲಿ ಅಥವಾ ಆ ಸ್ಟೆಪ್ಪಲ್ಲಿ ಎಲ್ಲಿ ಪಾಯಿಂಟ್ ಜಾಸ್ತಿ ಹೋಗ್ತಾ ಇದೆ ಅಂತಂದರೆ ಅವರ ನೆಗೆಟಿವ್ಸ್ ಏನಿದೆ ಅಲ್ಲೇ ಟಕ್ ಅಂತ ಹೇಳ್ಬಿಡ್ತಾರೆ. ಮೇ ಬಿ ಆ ನಾಮಿನೇಷನ್ ಆಗಿರಲಿ ಅಥವಾ ಇನ್ನೊಂದು ಆಗಿರಲಿ, ಅವರ ಕಣ್ಣು ಇವಾಗ ಫಿನಾಲೆ ಟಾಪ್ ತ್ರೀಯಲ್ಲೇ ಇದೆ. ಸೊ ಅದನ್ನ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.